Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಯಾವುದೇ ಕಾರಣಕ್ಕೂ ಮದುವೆ ಮಾಡುವಾಗ ಈ ತಪ್ಪುಗಳನ್ನು ಮಾಡಲೇಬಾರದು. ನೋಡಿ, ತುಂಬಾ ಜನ ಕೇಳ್ತಿರ್ತಾರೆ, ಗುರುಗಳೇ ನಾವು ಮದುವೆಗೆ ಗುರುಬಲ ಇಲ್ಲ, ಗುರುಬಲ ಇರೋರನ್ನ ಇಟ್ಟು ಕಂಕಣ ಕಟ್ಟಿ ಮದುವೆ ಮಾಡಿಸಬಹುದಾ? ಖಂಡಿತ ಇಲ್ಲ. ಅದರಲ್ಲೂ ಕೆಲವು ನಕ್ಷತ್ರಗಳ ಮದುವೆ ಬೆಂಕಿಯೇ ಬೆಂಕಿ ಅನಾಹುತವೇ ತಂದುಕೊಡತಕ್ಕಂಥದ್ದು. ಸ್ತ್ರೀ ಏನಾದರೂ ಧನಿಷ್ಠ ನಕ್ಷತ್ರವಾಗಿ, ಹುಡುಗನೇನಾದರೂ ಶತಭಿಷ ನಕ್ಷತ್ರವಾಗಿ ಏನಾದರೂ ಇದ್ದರೆ 100% ಹೇಳ್ತಾನೆ, ಅಲ್ಲೊಂದು ಮರಣ ಮೃದಂಗ ನಿಶ್ಚಿತಂ. ಕುಟುಂಬಂ ನಷ್ಟಂ ಗೌರವಂ ಅಧಿಕಾರ ಭಂಗಂ ಕಳತ್ರಂ ಪೌತ್ರಂ ಪುತ್ರಂ ಭೂಮಿ ಭೌಮ್ಯಂ ಅಂಡಂ ಪಿಂಡಂ ವ್ಯಾವಹಾರಿಕಂ ಎಲ್ಲ ಅಲ್ಲೋಲ ಕಲ್ಲೋಲಗಳ ಸರಮಾಲೆ ಆಗುತ್ತೆ. ಜೀವನದಲ್ಲಿ ಒಮ್ಮೆಯೇ ಮದುವೆ ಆಗೋದು ನೆನಪಿಟ್ಟು. ಮೊದಲೇ ಆ ಗ್ರಹಗಳ ಗತಿ ನಮ್ಮನ್ನ, ನಮ್ಮ ಯೋಗ್ಯತೆ ಇಷ್ಟು, ನಮ್ಮ ಬಲವಿಷ್ಟು. ಮೊನ್ನೆ ಇಬ್ಬರು ಬಂದಿದ್ದಾರೆ ತಾಯಂದ್ರು, ಇಬ್ಬರು ತುಂಬಾ ವಿಶೇಷ ಸ್ನೇಹಿತರು. ಮೊದಲನೇವ್ರ ಜಾತಕ ನೋಡಿದೆ, ತಾಯಿ ಮದುವೆ ನಿಂದು ಡೈವರ್ಸ್ ಕಣೋ ಅಂತ. ಆಗೋಯ್ತು ಗುರುಗಳೇ, ಬಿರುಗಾಳಿ ಆಗೋಯ್ತು. ಎರಡನೇದು ನೋವು ಕಣೋ ಅಂದ್ರೆ ಎರಡನೇದು ಆಗಿದೆ, ಆತನನ್ನು ಕುಳ್ಳರಿಸಿ ಈಕೆ ಊಟ ಹಾಕ. ಸರಿ ಹೇಳಿ ಎಲ್ಲ ಹೇಳಿ ಒಂದು ವ್ಯವಹಾರದ ದೊಡ್ಡ ಚಿಕ್ಕಕ್ಕೆ ಸಿಕ್ಕಾಕೋಬಿಡ್ತೀಯ, 25 ಲಕ್ಷ, 50 ಲಕ್ಷ, 90 ಲಕ್ಷ ಅಂತ ಬರೆದಿದ್ದಾನೆ. ಗುರುಗಳೇ ನನಗೆ ಬರಬೇಕಾಗಿರೋ ದುಡ್ಡೆಷ್ಟು, ಹಾಕಿರೋ ದುಡ್ಡೆಷ್ಟು, ಇದೋ ಈಗ ಇದೋ ಆಗ ಅನ್ನತಕ್ಕಂಥ ಭಾವಾರ್ಥದಲ್ಲಿ ಹೇಳ್ತಾ ಕೂತಿದ್ದಾರೆ ಅಂತ. ಬೇಡ, ನಾನಾ ಹೊರಗಡೆ ಬಂದ್ಬಿಡು ಮಗು. ಸರಿ ಆಯ್ತು. ಇವ್ರಿಗೆ ಹೇಳಿದ್ ನೋಡಿ ಪಕ್ಕದವರು, ಗುರುಗಳೇ ನಂದು ಇದೆ ನೋಡ್ಬಿಡಿ. ಇಲ್ಲಮ್ಮ, ಒಂದೇ ಬಾರಿಗೆ ಇಬ್ಬರದು ಜಾತಕ ನೋಡಬಾರದು, ತಪ್ಪಾಗುತ್ತೆ, ಒಂದ್ ಸ್ವಲ್ಪ ಬ್ರೇಕ್ ತಗೊಂಡು ಇನ್ನೊಂದೆರಡು ಜಾತಕ ಆದ್ಮೇಲೆ ನೀನ್ ನೋಡಿ ಮುಗಿಸ್ತೀನಿ ಅಂದ್ರೆ, ಇಲ್ಲ ತಗೊಂಡಿದ್ದೀನಿ ಗುರುಗಳು. ಆಯ್ತು, ಇನ್ನೊಂದ್ ಜಾತಕ ತಗೊಂಡೆ, ಅಲ್ಲೂ ಅದೇ ಸಮಸ್ಯೆ. ಹಾಗೆ ಹೇಳ್ದೆ, ಚೋರು ಗುರು ಚಂಡಾಳ ಶಿಷ್ಯ. ಆ ಮಕ್ಳ ಕಣ್ಣಲ್ಲಿ ನೀರೇ, ತಾಯಂದ್ರು ಇಬ್ಬರ ಕಣ್ಣಲ್ಲೂ ನೀರೇ. ಒಬ್ರು 1993, ಒಬ್ರು 1981. ಒಬ್ರು ಕಾವೇರಿ ಪುಷ್ಕರದ ಶಾಪ, ಒಬ್ರು ಗೋದಾವರಿ ಪುಷ್ಕರದ ಶಾಪ.
ಗೋದಾವರಿ ಆಳ ನೋಡ್ದವರಿಲ್ಲ ರಾಮಚಂದ್ರ, ಹುಚ್ಚಿಡ್ಲಿಲ್ವಾ ಅಂತ ಹೇಳ್ತಾರೆ. ಸಿಂಹಲಗ್ನ, ಮಖ ನಕ್ಷತ್ರ ಒಬ್ಬರು ಕಣ್ಣೀರ್ ಹಾಕಿಸ್ಬಿಟ್ಟಿದೆ. ಈ ತಾಯಿದು ಗೋದಾವರಿ ಪುಷ್ಕರ, ಕೃಷ್ಣ ಪುಷ್ಕರ, ಕಾವೇರಿ ಪುಷ್ಕರ. ನಾನಾ ನಿಂದು ಕೂಡ ಅಂದ್ರೆ ಅದು ನಂದು ಹೀಗೆ ಆಗಿದೆ ಗುರುಗಳು. ಬೇಡ ನಾನ, ಶ್ರವಣ ನಕ್ಷತ್ರ ಈ ತಾಯಿದು ವ್ಯವಹಾರ ಒಂದಿದೆ, ನಿನಗೆ ದೈವ ತುಂಬಾ ಅದ್ಭುತವಾಗಿ ಒಂದು ಇನ್ಕಮ್ ಕೊಡುತ್ತೆ, ಯೋಚನೆ ಏನ್ ಮಾಡ್ಬೇಡ, ಮಾಡ್ಕೊಂಡು ಹೋಗು. ನೋಡಿ, ಇಬ್ಬರ ಜೀವನದಲ್ಲಿಯೂ ಬಿರುಗಾಳಿಯ ಬೀಸಿದೆ ಮದುವೆ ಜೀವನದಲ್ಲಿ. ಅದಕ್ಕೆ ಹೇಳೋದು, ಮದುವೆಗಳು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತವೆ, ನಿಶ್ಚಿತ. ಅದೇ ದಿನ ಒಂದು ತಾಯಿ ಜೀವ ಮಗನನ್ನು ಕರ್ಕೊಂಡ್ ಬರ್ತಾರೆ. ಒಂದು 100 ಜಾತಕ ಹೊಂದಾಣಿಕೆ ಮಾಡಿದಾರೇನೋ, ಆಗಿಲ್ಲ. ಕಡೆಗೆ ಒಂದ್ ಜಾತಕ ತಗೋ ಬಂದಿದೆ ನೋಡವ್ವ, ಇದು ಹೊಂದಾಣಿಕೆ ಆಗುತ್ತೆ. ನವಾಂಶ ಹೊಂದಾಣಿಕೆ ಆಗಬೇಕು. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನವಾಂಶದಲ್ಲಿರುವಷ್ಟು ಬಲ ಜಾತಕ ನೆನಪಿಟ್ಟುಕೊಳ್ಳಿ. ಭಗವಂತ ನಮಗೆ ಬರೆದಿರುವ ಒಂದು ಅದ್ಭುತವಾದಂತ ಹಣೆ ಬರದಲ್ಲಿ ಜನ್ಮ ಕುಂಡಲಿ ಒಂದಾದರೆ ನವಾಂಶ ಕುಂಡಲಿ ಮಹತ್ತರವಾಗಿರ್ತಕ್ಕಂಥ ಕುಂಡಲಿ, ಬಹು ವಿಶೇಷ. ನವಾಂಶ ಕುಂಡಲಿ ಮ್ಯಾಚ್ ಆಗ್ಬಿಡ್ತು. ತಾಯಿ ಕಣ್ಣಲ್ಲಿ ನೀರು, ತುಂಬಾ ಖುಷಿ. ಗುರುಗಳೇ, ಇಷ್ಟು ದಿನಕ್ಕೆ ಈ ಒಂದು ಸಂಬಂಧ ಕರೆಕ್ಟಾಗಿ ಹೊಂದಾಣಿಕೆ, ಅವರು ಒಪ್ಕೊಬಿಟ್ಟಿದ್ದಾರೆ, ನಾವು ಒಪ್ಕೊಬಿಟ್ಟಿದೀವಿ, ಹೇಳ್ತಿಲ್ಲ, ಈಗ್ಲೇ ಮದುವೆ ಮಾಡ್ಬಿಡೋಣ. ಇಲ್ಲಮ್ಮ, ತಾಯಿ ಜೀವ ಕನ್ಯಾ ರಾಶಿ ಹಸ್ತ ನಕ್ಷತ್ರ, ಗುರುಬಲ ಇಲ್ಲ, ಬೇಡ, ಮುಂದಿನ ವರ್ಷ ಮಾಡ್ಕೊಳ್ಳೋಣ. ಇಷ್ಟೇ ದಿನಕ್ಕಾದ್ರಂತೆ ಹೇಳಿ ಹುಡುಗನ್ಗೆ ಹೋಗ್ಬಿಡುತ್ತಲ್ವ, ಪರವಾಗಿಲ್ಲ. ನಮ್ಮ ಮನೆಗೆ ಬರುವ ಮಹಾಲಕ್ಷ್ಮಿಯ ಮದುವೆ, ನಮ್ಮ ಮನೆಗೆ ಬರ್ತಿದೆ ಆ ಲಕ್ಷ್ಮಿ ನಗ್ನಗ್ತಾ ಬರ್ಬೇಕು, ಖುಷಿಯಾಗಿ ಬರ್ಬೇಕು, ಧಾವಂತದಲ್ಲಿ ಬರಬಾರ್ದು. ಹುಡುಗನಿಗೆ ಟೆನ್ಷನ್ ಇದ್ರೆ ಏನೂ ಆಗಲ್ಲ, ಹೊರಗಡೆ ಹೋದ್ರೆ ದುಡಿಯೋಕ್ ಹೋದ್ ಗಂಡ್ಸು ಎಲ್ಲಾ ಮರ್ತೋಗ್ತಾನ್ರಿ. ಹೌದು, ಅವನ ಆಕಾಶ ಉದ್ಯೋಗಂ ಪುರುಷ ಲಕ್ಷಣ. ಹೊರಗಡೆ ಕೆಲ್ಸಕ್ಕೆ ಅಂತ ಹೋದ್ಮೇಲೆ ಮನೆ ಮೇಲೆ ಗಮನ ಇರೋಲ್ಲ ಅವನಿಗೆ, ಇರಕೂಡದು. ಕೆಲಸ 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 ಕೆಲಸ, ಕೊಟ್ಟಿರುವ ಜವಾಬ್ದಾರಿಯನ್ನ ನಿಭಾಯಿಸುವುದರ ಮೇಲೆಯೇ ಗಮನ ಇರಬೇಕೇ ವಿನಾ ಅವನು ಮನೆ ಕಡೆ ನೋಡ್ತಾ ಕುತ್ಕೊಂಡಾದ್ರೆ ಮುಗೀತು. ಮನೆಯಲ್ಲಿರುವ ಮಹಾಲಕ್ಷ್ಮಿ ಮನೆಯ ಮೇಲೆ ಇರಬೇಕು. ನಮ್ಮ ಮನೆಗೆ ಬರೋ ಮಹಾಲಕ್ಷ್ಮಿ ಬರೀ ಆ ತಾಯಿ ಜೀವ ಸೊಸೆಯಾಗಷ್ಟೇ ಅಲ್ಲ, ಹೆಂಡತಿಯಾಗಷ್ಟೇ ಅಲ್ಲ, ನಮಗೊಂದು ಐಡೆಂಟಿಟಿ ಕೊಡ್ತಾಳೆ. ನಮಗೊಂದು ಐಡೆಂಟಿಟಿ. ನನ್ನ ಸ್ನೇಹಿತ ಹೋಗೋ ಬಾರೋ ಅನ್ನೋನು ಕೂಡ ಮದುವೆ ಆಗ್ತಿದ್ದಾಗೆ, ಎಲ್ಲಮ್ಮ ನಿಮ್ಮ ಯಜಮಾನ್ರು ಮಾತಾಡ್ಬೇಕಿತ್ತು ನೋಡಿ, ಎಂತ ಅನುಬಂಧ. ನಮ್ಮ ತಂದೆ ಕೂಡ ಏನಾದ್ರು ಮಾತಾಡ್ಬೇಕು, ಏನಾದ್ರು ಹೇಳ್ಬೇಕು ಅಂದ್ರೆ ಸ್ವಲ್ಪ ನಿಮ್ಮ ಯಜಮಾನ್ರನ್ ಕರಿತೀಯನಪ್ಪ. ಆಕೆ ಮುಂದುಗಡೆ ಕೂಡ ನನ್ನ ತಂದೆ ತಾಯಿ ಏ ಬಾರೋ ಇಲ್ಲಿ ಅಂತ ಕರೆದಿದ್ದಿಲ್ಲ. ನೋಡಪ್ಪ ಈ ತರ ಏನೋ ಒಂದ್ ಮಾಡ್ಬೇಕು ಅನ್ಕೊಂಡಿದ್ದೇವೆ. ನೋಡಿ ಎಂತ ಐಡೆಂಟಿಟಿ. ಯಾರೋ ಮನೆಗ್ ಬಂದಿದ್ದಾರೆ, ಒಂದ್ ವ್ಯವಹಾರದ ವಿಚಾರ, ನಿಮ್ಮ ಯಜಮಾನರನ್ನ ಕರಿತೀಯಮ್ಮ. ನೋಡಿ, ಯಜಮಾನ ಅನ್ನತಕ್ಕಂಥದ್ದು ಬಂದ್ಬಿಡುತ್ತೆ. ಆ ತಾಯಿ ಜೀವ ಬರ್ತಿದ್ದಾಗೆ ಏನು ನಿರ್ಧಾರ ಮಾಡಬೇಕು, ಯಾವ ನಿರ್ಧಾರ ಮಾಡಬೇಕು, ಯಾವ ರೀತಿ ವ್ಯವಸ್ಥೆ ಕಟ್ಟಬೇಕು ಎನ್ನುವುದು ಎಲ್ಲವೂ ವಿಶೇಷವಾಗಿ ಆ ತಾಯಿ ಜಾತಕದಿಂದ ಬದಲಾಗ್ಬಿಡುತ್ತೆ. ನಮಗೊಂದು ಗೌರವ, ನಮಗೊಂದು ಹೆಸರು, ನಮಗೊಂದು ಕೀರ್ತಿ. ಮನೆಗೆ ಹೋಗ್ಬೇಕು, ಕಾಯ್ತಿರ್ತಾಳೆ, ಹೌದು ನನ್ನ ಯಜಮಾನ ಬರ್ತಾನೆ, ನನ್ನನ್ನು ಇಡೀ ಲೋಕಕ್ಕೆ ತಂದೆಯಾಗಿ ಲೋಕಕ್ಕೆ ಪರಿಚಯಿಸ್ತಾನೆ. ಓ ನೋಡಪ್ಪ, ಅದಕ್ಕೆ ಧರ್ಮಪತ್ನಿ ಸಮೇತಸ್ಯ ಶುಭ ಕಾರ್ಯ, ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರ, ದೇವಕ್ಷೇತ್ರ, ಪೂಜಾ, ಹೋಮ, ಹವನ, ಯಜ್ಞ, ಯಾಗ, ದಾನ, ಧರ್ಮ ಇತ್ಯಾದಿ ಷೋಡಶೋಪಚಾರಗಳನ್ನ ಮಾಡುವಾಗ ನಮ್ಮ ಧರ್ಮಪತ್ನಿ ನಮ್ಮ ಪಕ್ಕದಲ್ಲೇ ಇರಬೇಕು. ಹೌದು, ತುಂಬಾ ಜನ ಹೆಂಡತಿನ ಬಿಟ್ಬಿಟ್ಟು, ಧರ್ಮಪತ್ನಿಯನ್ ಬಿಟ್ಬಿಟ್ಟು ದೇವಸ್ಥಾನಗಳಿಗೆ ಒಬ್ಬರೇ ಸುತ್ತೋದು ಹೋಗೋದು, ಸುತ್ತೋದು ಹೋಗೋದು. ಮೊನ್ನೆ ಒಬ್ಬನ್ ಕೇಳಿದೆ, 18 ಬಾರಿ ತಿರುಪತಿಗೆ ಹೋಗಿದ್ದೀನಿ, ಅದೆಲ್ಲ ಬೇಡ, ಧರ್ಮಪತ್ನಿ ಜೊತೆ ಹೋಗಿಲ್ಲ ಅನ್ನೋದು ತೋರಿಸ್ತಿದೆ ಜಾತಕ, ಹೋಗಿದ್ದೀರಾ ಇಲ್ವಾ ಅಂತ. ಇಲ್ಲ ಗುರುಗಳೇ. ನೋಡಿ, 18 ಬಾರಿ ಎಲ್ಲೆಲ್ಲೋ ಕ್ಷೇತ್ರಕ್ಕೆ ಹೋಗಕ್ಕಾಗುತ್ತೆ, ಧರ್ಮಪತ್ನಿ ಸಮೇತಸ್ಯ ನೀನು ಏನು ಪಡ್ಕೊಂಡೇ ಬಂದಿಲ್ಲಪ್ಪ ಪುಣ್ಯ ಅಲ್ಲಿಗೆ. ಆಕೆ ಹೋಗಬಹುದು, ಆಕೆಗಿದೆ ನೆನಪಿಟ್ಕೊಳ್ಳಿ. ಮಕ್ಕಳ ಜೊತೆಯೋ, ಅಮ್ಮ ಅಪ್ಪನ ಜೊತೆಲೋ, ಅತ್ತೆ ಮಾವನ ಜೊತೆಲೋ, ಶುಭ ಕಾರ್ಯ, ಪೂಜೆ, ದೇವತಾ ಕಾರ್ಯ, ದೇವತಾರ್ಚನೆ ಎಲ್ಲಿ ಬೇಕಾದ್ರೂ ಆ ತಾಯಿ ಜೀವ ಹೋಗ್ ಬರ್ಬೋದು. ಆಕೆಗೆ ಧರ್ಮಶಾಸ್ತ್ರ ಕೊಟ್ಟಿದೆ, ನಮಗೆ ಇಲ್ಲ. ನಾವು ಮಾಡೋ ಪ್ರತಿ ಕಾರ್ಯಕ್ಕೂ, ಪ್ರತಿ ಪೂಜೆ, ದಾನ ಎಲ್ಲದಕ್ಕೂ ಆಕೆ ಇರಬೇಕು. ಆಕೆ ಇಲ್ಲದೆ ಪೂರ್ಣತ್ವವಿಲ್ಲ, ಪೂರ್ಣ ಪೂಜೆ ಇಲ್ಲ, ಪೂರ್ಣ ಫಲವಿಲ್ಲ, ಪೂರ್ಣ ದಾನವಿಲ್ಲ, ಪೂರ್ಣ ಆಗೋಲ್ಲ, ಯಾವುದು ಪೂರ್ಣವೇ ಇಲ್ಲ. ನಾವು ಒಂದು ಪೂರ್ಣತ್ವ ಪಡೆಯುವುದೇ ಆ ತಾಯಿ ಜೀವ ಮನೆಗೆ ಬರೋದು. ಬಂದಾಗ, ಬಂದ ಮೇಲೆ ನಾವ್ ಅನ್ಕೊಂಡಿರ್ತೇವೆ ಅದು ಏನೋ 3 ಗಂಟೆ. ನಮ್ಮ ಒಂದು ವೈದಿಕ ಧರ್ಮ, ಭಾರತೀಯ ಸನಾತನ ಧರ್ಮ ತಿಳಿಸ್ಕೊಟ್ಟಿರೋ ಈ ಒಂದು ಮಾಂಗಲ್ಯ ಧಾರಣೆ ಇದೆಯಲ್ಲ, ಅದೊಂದು ಅದ್ಭುತಂ ಅದ್ಭುತಂ, ನೆನಪಲ್ಲಿ ಇಟ್ಕೊಳ್ಳಿ. ಆದ್ದರಿಂದ ಮದುವೆಗಳನ್ನ ಮಾಡುವಾಗ ಎಚ್ಚರಿಕೆ, ಅದರಲ್ಲೂ ಗುರುಬಲ ತುಂಬಾ ವಿಶೇಷವಾಗಿ ಆ ತಾಯಿ ಜೀವಕ್ಕೆ ಇರ್ಬೇಕು. ನಗನಗುತ್ತಾ ಆಕೆ ಬರ್ಬೇಕು. ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ತೊಂದರೆ ಬಂದ್ರು ಆ ಗುರುಬಲ ಕಾಪಾಡ್ಬಿಡುತ್ತೆ. ಯಾಕಂದ್ರೆ ಮನೆಯನ್ನ, ಕುಟುಂಬವನ್ನ, ಇಡೀ ಕುಟುಂಬಕ್ಕೆ ಒಂದು ಬಹುದೊಡ್ಡ ಬೆಳಕು ಆಕೆಯಿಂದಲೇ ವಂಶದ ಉದ್ಧಾರಕ. ನಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಎಲ್ಲವೂ ಆಕೆಗೆ ಸಮರ್ಪಿತ. ನೆನಪಿಟ್ಟುಕೊಳ್ಳಿ, ಆಕೆ ನೆಮ್ಮದಿ ಇಲ್ಲದೆ, ಗುರುಬಲವಿಲ್ಲದೆ ಮಾಡಿದ ಮದುವೆ ಮದುವೆಯಲ್ಲ. ಅದೊಂದು ನೋಡ್ಕೊಳ್ಳಿ. ಹಾಗೆ ನಕ್ಷತ್ರ ಭಾವಗಳು ಮದುವೆ ಜೀವನದಲ್ಲಿ ಒಮ್ಮೆ ಆಗೋದು. ಆದ್ರೆ ಕೆಲವು ನಕ್ಷತ್ರ ಮದುವೆಗಳು ಮಾಡದೆ ರಾಡಿ ಎಲ್ಲ ಬೆಂಕಿ, ಮರಣ ಮೃದಂಗಂ ನೋಡಿದ್ದೇನೆ.
ಜಾಗೃತಿ ಆಗ್ಬಿಟ್ಟಿದೆ, ಅನುಭವಿಸ್ಬೇಕು. ಅದಕ್ಕೆ ಬೇರೆ ಏನಾದ್ರೂ ಒಂದು ಹುಡುಕೋಣ, ಅದಕ್ಕೊಂದು ಮಾಡ್ತೇವೆ. ಮಳೆ ಬಂದ್ಬಿಟ್ಟಿದೆ, ಸುಟ್ಟು ಬಿಟ್ಟಿದೆ, ಅಲ್ಲೊಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋದು, ಇನ್ನೊಂದು ಒಂದು ಟಿಂಚರ್ ಹಾಕೊಳ್ಳೋದು, ಬೇರೆ ಏನೋ ಒಂದ್ ಮಾಡ್ಬೇಕಪ್ಪ, ಅದು ಬೇರೆ. ಬಟ್ ಆಗುವ ಮೊದಲು ಹಾಗೆ ಈ ಎರಡು ನಕ್ಷತ್ರ ಇದೆಯಲ್ಲ, ಮಾಡುವಾಗ ಮಾತ್ರ ನೀವು ಗೆಳೆತನ ಬೆಳೆಸ್ಕೊಬಿಟ್ಟಿದ್ದೀರಿ, ಮಾತುಕತೆ ಆಗ್ಬಿಟ್ಟಿದೆ, ಇಷ್ಟಪಟ್ಟು ಬಿಟ್ಟಿದ್ದೀರಿ. 100 ಬಾರಿ ಯೋಚಿಸಿ. ನನ್ನ ಅನುಭವ ಮುಖ್ಯವಾಗಿ ಎರಡು ನಕ್ಷತ್ರ, ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ ಮದುವೆ ಬೆಂಕಿಯೇ, ಇಬ್ಬರೂ ರಾಕ್ಷಸ ಗಣವೇ, ಅದು ಕೂಡು ಬರಲ್ಲ, ಅದು ಬೇರೆ ರೀತಿ. ಇದು ರಾಹು ಪ್ರಭಾವ, ಇದು ಕುಜನ್ ಪ್ರಭಾವ. ಕುಜರಾಹು ಸಂಧಿ ನೆನಪಿಟ್ಟುಕೊಳ್ಳಿ. ಅಯ್ಯಯ್ಯೋ ಅಂತಿಂತದ್ದೆಲ್ಲ ಆಗಲೇ ಕೂಡದು. ಗ್ಯಾರಂಟಿ ಯಜಮಾನನಿಗೆ ಸರ್ಜರಿ. ಧನಿಷ್ಠ ನಕ್ಷತ್ರದ ಸ್ತ್ರೀಯರು ಕರೆಕ್ಟಾಗಿ ಹೇಳಿ, ಎಷ್ಟು ಜನ ಕಮೆಂಟ್ ಕೊಡ್ತೀರಾ ನೋಡಿ. ಧನಿಷ್ಠ ನಕ್ಷತ್ರದ ಸ್ತ್ರೀಯರು ನಿಮ್ಮ ಯಜಮಾನನಿಗೆ ಪೆಟ್ಟಾಗಿದೆಯಾ ಇಲ್ವಾ ಹೇಳಿ. ಅವನ ವ್ಯವಹಾರ, ವ್ಯಾಪಾರ, ಉದ್ಯೋಗ, ಇಲ್ಲ ಏನಾದ್ರೂ ಆರೋಗ್ಯ, ಇಲ್ಲ ಕುಟುಂಬ, ಈ ತರದ್ ಏನಾದರೂ ಆತನೇನಾದ್ರೂ ಶತಭಿಷ ನಕ್ಷತ್ರ ಆಗಿದೆ ಅಂದ್ರೆ ಗ್ಯಾರಂಟಿ ಅಲ್ಲೊಂದು ಆಪರೇಷನ್, ಸರ್ಜರಿಯೋ ಇನ್ನೊಂದು. ಮೊನ್ನೆ ಒಂದ್ ಜಾತಕ ನೋಡ್ತಾ, ಗುರುಗಳ ಯಜಮಾನ್ರಿಗೆ ಇಲ್ಲಿ ಮುರಿದಿದೆ ಮುರಿದಿದೆ, ಪೆಟ್ಟು ಬಿದ್ದಿದೆ ಅಂತ. ಅಮ್ಮ ಅದಷ್ಟೇ ಅಲ್ಲ, ಈ ತರದ್ ಇನ್ನೊಂದಾಗಿದೆ, ಈ ತರದ್ ಇನ್ನೊಂದಾಗಿದೆ, ಈ ತರದ್ ಇನ್ನೊಂದಾಗಿದೆ. ಇದೇ ನನ್ನ ಜಾತಕ ನೋಡಿ ಹೇಳ್ತಿದ್ದೀರಾ ಅಂತ, ಯಜಮಾನ್ರದ್ ನೋಡಿ ಹೇಳ್ತಿಲ್ಲ ಅಂತ. ನಿನ್ನ ಜಾತಕದಲ್ಲೇ ಅಡಿಗೆ ಕುಳಿತಿದೆ, ನೆನಪಿಟ್ಟುಕೊಳ್ಳಿ. ತುಂಬಾ ಜನ ಅದನ್ನ ನೋಡೋದಿಲ್ಲ. ಅದಕ್ಕೆ ನವಾಂಶ ನೋಡೋದು, ಗಂಡನಿಗೆ ಹೇಗಿದೆ, ಗಂಡನ ಮನೆಗೆ ಹೇಗಿದೆ, ಬರೋದ್ ಬಂದ್ಲಪ್ಪ ಎಲ್ಲಾ ಸಾಗ್ಬಿಡ್ತು, ಎಲ್ಲಾ ಹೊರಟೋಯ್ತು, ಮಣ್ಣಾಗ್ಬಿಡ್ತು ಅಂತಾರೆ. ಅಲ್ಲ, ಅಲ್ಲಿರುತ್ತೆ. ಬರೋದ್ ಬಂದ್ಲಪ್ಪ ವನವಾಸ ಆಗೋಯ್ತಪ್ಪ, ಕಟ್ಕೊಳ್ಳೋದ್ ಮದ್ವೆ ಆಗೋದು ಆದೇ ಗುರುಗಳೇ, ನನ್ ನೋಡೇ ಇಲ್ಲ, ಬರೀ ನೋವೆ, ಪ್ರೀತಿನೇ ಇಲ್ಲ ಗುರುಗಳೇ, ನನ್ನ ಗಂಡ ಅನ್ನತಕ್ಕಂಥ ತಾಯಿ ಜೀವ ಬಿಕ್ಕಿ ಬಿಕ್ಕಿ ಹತ್ತಿರೋದ್ ನೋಡಿದ್ದೇನೆ. ಹೌದು, ಆ ಜಾತಕದಲ್ಲೇ ಇದೆ. ಸಕ್ಕುಬಾಯ್ ಸುಮ್ನಿರು ನಾನ, ನಿನ್ ಜಾತಕದಲ್ಲಿ ಹಾಗೆ ಇರೋದು. ಒಂದ್ ಮದುವೆಯವ್ರಿಗೆ ಬಂದ್ ಮುರಿದಿದೆ, ಇಷ್ಟಪಟ್ಟಿದ್ರೆ ನಿಜಾನೇ ಗುರುಗಳೇ, ಆ ಮಗು ಅಳ್ತಿದ್ರೆ ಎದೆ ಒಡೆದೋಯ್ತು. ಗುರುಸ್ಥಾನದಲ್ಲಿ, ಮಾತೃಸ್ಥಾನದಲ್ಲಿ, ಒಂದ್ ಗುರುವಿನ ಹೃದಯ ಮಾತೃ ಹೃದಯ ಅಂತ ಹೇಳ್ತಾರೆ. ಏನ್ ಮಾಡೋದ್, ಮಾಡೋಕ್ ಮೊದಲು ನೋಡಿದರಾ, ಕೇಳಿದ್ರಾ, ಇನ್ನು ಮೇಲೆ ಆ ತಪ್ಪುಗಳು ಮಾಡಬೇಡಿ. ಇನ್ನೂ ಕೆಲವ್ರು ನೋಡ್ಬೇಕು, ಒಬ್ರು ಬಂದಿದ್ದಾರೆ ಜಾತಕ ತಗೊಂಡು, ಮಗಳು ಮದ್ವೆಗೆನೆ ಜಾತಕ ಕೊಟ್ಟಿದ್ದಾರೆ, ನೋಡ್ತಿದ್ದೀವಿ ನೋಡಿ ಸಮಯ ಹಿಂಗಿದೆ, ಹೇಗಿದೆ, ಹೇಗಿದೆ, ಒಂದ್ 8 ಜಾತಕ ಇಡ್ತಿದ್ದಾರೆ, ಇದ್ರಲ್ಲಿ ಯಾವ್ದು ಒಂದಕ್ಕೆ ಆಗುತ್ತೆ ಹೇಳ್ಬಿಡಿ, ಮಾಡ್ಬಿಡ್ತೀವಿ. ಏನ್ ಸ್ವಾಮಿ ತಮಾಷೆ ಆಡ್ತೀರಾ, ಇದೇನಿದು ಕಳ್ಳೆಪುರಿ ವ್ಯಾಪಾರ ಅನ್ಕೊಂಡಿದ್ದೀರಾ? ಜಾತಕ ಗಟ್ಟ ಹಾಕಿ ನವಾಂಶ ನವಾಂಶ ನೋಡ್ಬೇಕು ಸುಮ್ನೆ. ಅದಕ್ಕೆ ಈ ತರ ಮಾಡಿ ನೀವು ನಿಮ್ಮ ಪತ್ನಿ ಚೆನ್ನಾಗಿದ್ದೀರಾ ಅಂದ್ರೆ ಆ ತಾಯಿ ಜೀವಿದ ಕಣ್ಣಲ್ಲಿ ನೀರು ಪಳಕ್ಕಂತ.
ಕರೆಕ್ಟಾಗಿ ಹೇಳಿ ಅಂದೆ. ಹೌದು ಗುರುಗಳೇ. ಅಯ್ಯೋ ಅರ್ಥ ಮಾಡ್ಕೊಳ್ಳಲ್ಲ, ಅದೆಲ್ಲ ಆಗೋದಿಲ್ಲ, ಇದನ್ನ ನೋಡಿ. ಏನ್ ಮದುವೆ ಅಂದಿದ್ದೆ ಹಿಂಗಿಟ್ಟು ಹಿಂಗೇನೋ ಮಾಡ್ಬಿಡಿ. ತುಂಬಾ ಜನ ಅದೇ ತರದ್ದೇ ಮಾಡಿರೋದು. ಇನ್ನೂ ಒಂದ್ ಮದುವೆ 20 ದಿನದಲ್ಲಿ ಹುಡುಗಿ ಮನೆಯವ್ರು ಒತ್ತಡ ಹಾಕಿದ್ದಾರೆ, ನಮಗೊಪ್ಪಿಗೆ ನಮಗೊಪ್ಪಿಗೆ ಮದುವೆ ಮಾಡ್ಬಿಟ್ಟಿದ್ದಾರೆ. ಮಾತಾಡಿಲ್ಲ, ವಿಚಾರಿಸಿಲ್ಲ, ಏನೂ ಇಲ್ಲ. 20 ದಿನದಲ್ಲಿ ಡೈವರ್ಸ್ ಬಂದಿದೆ. ಹುಡುಗ ಗುಬಕ್ ಅಂತ ಹೇಳ್ತಾನೆ, ನೋಡ್ತೀನಿ ಜಾತಕ, ಅವನ ಜಾತಕ ಶುಕ್ರ ವಕ್ರ ನೀಚ. ಏ ನೀನು ಕಟ್ಟಿಕೊಂಡಿರುವ ಹೆಂಡತಿಗೆ ಅಲ್ಲೋ ನೋವೇ, ಅವಳು ನಿನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ, ಗ್ಯಾರಂಟಿ ನಿನಗ್ ಮದುವೆ ವಿಚಾರ ಈ 20 ದಿನದಲ್ಲೇ ಕಣ್ಣೀರ್ ಹಾಕ್ಬಿಟ್ಟಿರ್ತೀಯ ಮಗು ಅಂದ್ರೆ 20 ದಿನ ಅಲ್ಲ, ಮದುವೆ ಆದ 20 ಗಂಟೆಯಲ್ಲೇ ಹಾಕಿಸ್ಬಿಟ್ಟಿದ್ದಾಳೆ. ನಿನ್ನ ಮುಖ ಕೊಂಡ್ರೆ ಆಗಲ್ಲ, ಕಪ್ಪಗಿದೀಯ ನೀನು, ನಮ್ಮ ಮನೆಯವ್ರು ಬಲವಂತ ಮಾಡಿ ಮದುವೆ ಮಾಡ್ಬಿಟ್ರು, ನಿನ್ನ ತೋರಿಸ್ಲು ಇಲ್ಲ ಫೋಟೋ ಸಮೇತ ಏನೋ ಹೇಳಿದ್ರು, ನನ್ನನ್ನ ಮದುವೆ ಆಗ್ಲೇಬೇಕು ಅಂತ ಒತ್ತಡ ಮಾಡಿದ್ರು, ನಿನ್ ಜೊತೆ ಸಂಸಾರ ನಂಗೆ ಇಷ್ಟನೇ ಇಲ್ಲ ಹೋಗಲ್ಲೋ, ಬಾಯಿಗೆ ಬಂದಿದ್ದೆಲ್ಲ ಅಂದ್ಬಿಟ್ಟಿದ್ದಾಳೆ. ಅವನು ಕುಗ್ಗಿ ಒಳದ ಮಾತು ನಾನು ಹೇಳ್ದೆ ತಾಯಿಗೆ, ಅಂತ ಕೆಲಸ ಮಾಡ್ಬಿಟ್ಟೆ ತಾಯಿ, ಮಾತಾಡಬಾರ್ದಿತ್ತ. ಏನಕ್ಕೆ ಆ ಕಾಲದಲ್ಲಿ ಒಂದು ನಿಶ್ಚಿತಾರ್ಥ ಮಾತುಕತೆ ಅಂತ ಮಾಡುತ್ತಿದ್ದರು ಗೊತ್ತಿದೆಯಾ? ದಯಮಾಡಿ ಜಾತಕ ಪರಾಮರ್ಶೆ ಮದುವೆ ವಿಚಾರ ಮಾತ್ರ, yes, marriages are made in heaven, ಸ್ವರ್ಗದಲ್ಲೇ ಮದುವೆಗಳು ನಿಶ್ಚಯ ಆಗಿರುತ್ತೆ, ಸತ್ಯವೇ, ಹೌದು, ನಿಜವೇ. ಯಾರ್ಯಾರನ್ನೋ ಮದುವೆ ಆಗ್ಲಿಕ್ಕಾಗೋಲ್ಲ, ನಮ್ಮ ಕರ್ಮ ಸಿದ್ಧಾಂತಕ್ಕೆ ತಕ್ಕಂತೆಯೇ ಒಂದು ಧರ್ಮಪತ್ನಿ ಬರೋದು. ಹೌದು, ಎಲ್ರೂ ಎಲ್ಲರನ್ನ ಆಗೋದಿಲ್ಲ, ಆಗ್ಲಿಕ್ ಸಾಧ್ಯವೇ ಇಲ್ಲ, ಯಾರನ್ನೂ ನಾವು ಒಪ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಮಾಡ್ಸಿದಾಳೆ ಅಂದ್ರೆ 10 ಬಾರಿ ಕೇಳಿ. ಈಗಿನ ಜನರೇಷನ್ಗೆ ಡೈವರ್ಸಸ್ ಆರ್ ಜಾಸ್ತಿ, ಒಪ್ಕೊಳ್ಳಲ್ಲ, ಮನಸ್ಥಿತಿ, ಸ್ಟೇಟಸ್ ಎಷ್ಟು. ನಾನು ಕೆಲವ್ರು ನೇರವಾಗಿ ಕೇಳಿದುಂಟು, ಗುರುಗಳೇ ನಾನು ಸ್ಟೇಟಸ್ ಅವನ್ನ ಮದುವೆ ಆಗ್ಲಾ, ಇಲ್ಲ ಪ್ಯಾಕೇಜ್ ಇರೋವನ್ನ ಮದುವೆ ಆಗ್ಲಾ ಕೇಳಿದ್ರು. ಈಗ ಕೇಳೋದೇ ಹಾಗೆ. ನನಗೆ ಆಶ್ಚರ್ಯ. ಸಂಸ್ಕಾರ ಇರೋವನ್ನ ಮದುವೆ ಆಗ್ಲಾ ಅದು ಕೇಳ್ತಿಲ್ಲ, ಪ್ಯಾಕೇಜ್ ಅಂಡ್ ಸ್ಟೇಟಸ್ ಅಂತ. ಫಾರಿನ್ ಅಲ್ಲಿ ಇರೋವನ್ನ ಮದುವೆ ಆಗ್ಲಾ, US ಸಿಟಿಸನ್ನೇ ಮದುವೆ ಆಗ್ಲಾ, US ಇಂದಲೇ ಬರ್ತಾನ ಅಂತ ಕೇಳ್ತಕ್ಕಂಥದ್ದು ನೋಡ್ತಿದ್ದಾನೆ. ದಯಮಾಡಿ ಅವರ ಆಲೋಚನಾ ವಿಧಾನ ಬದಲಾಗಿದೆ. ಮಕ್ಕಳ ಬಗ್ಗೆ ಇದನ್ನ ಅವಗಾಹನೆ ಮಾಡಿ. ನೀವು ದುಡುಕ್ಬೇಡಿ, ಮಕ್ಕಳಾಗಿ ನೀವು ಅಷ್ಟೇ ಮಕ್ಕಳೇ. Yes, you loved him. ನೀವು ಧನಿಷ್ಠ ನಕ್ಷತ್ರವೇ, ಶತಭಿಷ, ಯಾಕಂದ್ರೆ ಕುಜ ಬೆಂಕಿ, ಇದು ರಾಹು ನಕ್ಷತ್ರ. ಒಂಥರ ಬೆಂಕಿಗೆ ಗಾಳಿ ಸೇರಿದ್ರೆ ಏನಾಗುತ್ತೆ ಹೇಳಿ, ಬೆಂಕಿ ಬಿರುಗಾಳಿ ಆಗ್ಬಿಡುತ್ತೆ. ಒಂಥರ ಆವತ್ತಿಗೆ ಒಂಥರ ಹಿತ ಅನ್ಸುತ್ತೆ. ಆಪೋಸಿಟ್ ಅಲ್ವಾ, ಆಪೋಸಿಟ್ ಇದ್ದಾಗ ಒಂಥರ ಹಿತ, ಮಾತು, ಆನಂದ. ಬಟ್ ಮದುವೆ ಆದ್ಮೇಲೆ ಇರೋದು ಮುಸಲ ಪಂಡಗ. ಬರೀ ಅನ್ನ ರಸನೇ ಇಡ್ತಾಳೆ ಗೋವಿಂದ. ಇಲ್ಲ, ಅವ್ನು ಬರೀ ಅನ್ನ ರಸಕ್ ಮಾತ್ರ ಯೋಗ್ಯತೆಯಿಂದ ತಂದು ಕೊಡ್ತಾನೆ. ಒಬ್ಬ ಆತ ಹೇಳ್ತಾನೆ, ಗುರುಗಳೇ ನನ್ ಕಡಿಮೆ ಅಂದ್ರೆ ತಿಂಗಳಿಗೆ 1 ಲಕ್ಷ ಕೊಡ್ತಾನೆ, ನನ್ನ ಹೆಂಡತಿ ನನ್ನ ಮನೆಯಲ್ಲಿ ಇವತ್ತವರೆಗೂ ಇಟ್ಟಿರೋದು ಒಂದು ಉಪ್ಪಿಟ್ಟು, ಇಲ್ಲ ಅಂದ್ರೆ ಅನ್ನ ರಸ.
ನನಗ್ ಬರೋದು ಅದೇ, ಇಷ್ಟ ಇದ್ರೆ ಮಾಡಿ, ಇಲ್ಲ ಪಿಜ್ಜಾ ತರಿಸ್ಕೊಡ್ತಾಳೆ. 1 ಲಕ್ಷ ಮನೆ ಕೊಡ್ತೀನಿ ಗುರುಗಳೇ, ಆಕೆ ನನಗೆ ಬೆಳಿಗ್ಗೆ ತಿಂಡಿ ಇಡುವುದು ಉಪ್ಪಿಟ್ಟೆ. ಧನಿಷ್ಠ ಹಾಗೂ ಶತಭಿಷ ನಕ್ಷತ್ರ ಮದುವೆ ಆದ್ರೆ ಇದೇ ಸಮಸ್ಯೆ, ಗ್ಯಾರಂಟಿ ಹೇಳ್ತೇನೆ. ಇಲ್ಲ ಬೆಳಿಗ್ಗೆ ಇವ್ರು ತಿಂಡಿ ಮಾಡಿರಲ್ಲ, ಬೇರೆ ಈ ತರ ಸಣ್ಣ ವಿಚಾರ ಉದ್ವಿಗ್ನಕ್ಕೆ ಬ್ಲಾಸ್ಟ್ ಆಗುತ್ತೆ. ನಿನಗ್ ನನ್ ಬಗ್ಗೆ ಗೊತ್ತಿರ್ಲಿಲ್ವಾ, ಕೇಳಿಲ್ವಾ, ನೋಡ್ಲಿಲ್ವಾ, ನಾನಿರೋದೇ ಹೀಗೆ, ಇವರು ಬಗ್ಗಲ್ಲ ಇವರು ಬಗ್ಗಲ್ಲ, ಇದು ಬಗ್ಗದ್ದು ಓ ರಾಮಚಂದ್ರ ಟ್ರೈನ್ ಓಡಲ್ಲ, ಮನೆ ಮನೆ ರಣಾಂಗಣ ಆಗಿಬಿಡುತ್ತೆ. ಧನಿಷ್ಠ ನಕ್ಷತ್ರ ಶತಭಿಷ ನಕ್ಷತ್ರ ಯಾವುದೇ ಕಾರಣಕ್ಕೂ ಮದುವೆ ಕೂಡದು. ಅಲ್ಲೊಂದು ಜಗಳ ಕಲಹ ಅಷ್ಟೇ ಅಲ್ಲ, ಅನಾರೋಗ್ಯ, ಆಕ್ಸಿಡೆಂಟು, ಇಂಜುರಿ, ನಷ್ಟಂ, ಕಷ್ಟಂ, ಧ್ವಂಸಂ. The biggest enemies are sleeping in the same bed ಅನ್ನೋ ತರ ಆಗ್ಬಿಡುತ್ತೆ. ಬಿಗ್ಗೆಸ್ಟ್ ಎನಿಮೀಸ್ ಏನೋ ಒಂದಿನ ಜಗಳ ಓಕೆ, 2 ದಿನ ಓಕೆ, ನಿತ್ಯ ಕಲಹಂ, ನಿತ್ಯ ದಾರಿದ್ರಂ. ಮನುಷ್ಯ ಎಲ್ಲಿರ್ಲಿಕ್ಕಾಗುತ್ತಪ್ಪ? ಎಷ್ಟು ದುಡ್ಡಿದ್ದರೇನು, ಎಷ್ಟು ಅಂತಸ್ತಿದ್ದರೇನು, ಪದವಿ ಇದ್ದರೆ. ನಾನು ಆಗಾಗ ಅದನ್ನು ಹೇಳ್ತಿರ್ತೇನೆ, ಮಕ್ಕಳು ಕೇಳೋದಿಲ್ಲ ಕೆಲವರು. ಏ ಇಲ್ಲ ಗುರುಗಳೇ ಅದೆಲ್ಲ ಬಿಡಿ ಏನು ಅಂತ ಹೇಳ್ತಾರೆ. ನೋಡಿ ಮಕ್ಕಳೇ, ಈಗ ನಿಮ್ ಜನರೇಷನ್ಗೆ ನಿಮ್ಗೊಂದು ವರ ಕೊಟ್ಟಿದ್ದಾನೆ ಭಗವಂತ. You know how to make money, you know how to earn money. ನಿಮ್ಗೆ ದುಡಿಯೋದು ಗೊತ್ತು. ಹಾಗೆ ಇದು ಈಗಿನ ಜನರೇಷನ್ಗೆ ಒಳ್ಳೆ ಸಂಬಳನೂ ಇದೆ, 30,000 50,000 ಏನೇನೋ ಇದೆ. ನೀವೊಂದು B.Ed ಮಾಡ್ಕೊಂಡಿದ್ದೀರಿ ಅಂದ್ರೆ ಸಾಕು, ಒಂದು ಮಿನಿಮಮ್ 30,000 ರಿಂದ 50,000 ಸಂಬಳ ಇದೆ ಮಕ್ಕಳೇ. 100% ಹೇಳ್ತಾನೆ. ಬದುಕು ಎಲ್ಲಿ ಬೇಕಾದ್ರೂ ಕಟ್ಕೊಬಿಡ್ಬೋದು. ಅವನ್ಗೊಂದ್ 50, ನಿಮ್ಗೊಂದ್ 50. ಆದರೆ ಮನಸ್ಸು ಮನಸ್ಸು ಹೊಂದಾಣಿಕೆ ಇಲ್ಲ. ಆ ದುಡ್ಡು ನಿಮ್ಮನ್ನ ಒಂಥರ ಹೆಣಭಾರ ಮಾಡಿಸ್ಬಿಡುತ್ತೆ, ನೀವು ತಟ್ಕೊಳ್ಳಲ್ಲ. ಅದಕ್ಕೆ ಸೂಸೈಡ್ಗಳು ಜಾಸ್ತಿ ಆಗ್ತಿರೋದು, ಡಿಪ್ರೆಷನ್ ಸೆಂಟರ್ಗಳು ಜಾಸ್ತಿ ಆಗ್ತಿದೆ. ಸೈಕಾಲಜಿಸ್ಟ್ಗಳು ಅನ್ನೋದೇ ಇರ್ಲಿಲ್ಲ 30 ವರ್ಷದ ಹಿಂದ್ಗಡೆ, ಎಲ್ಲೋ ಒಬ್ರೋ ಇಬ್ರೋ. ಇವತ್ತು ಪ್ರತಿ ಸ್ಕೂಲ್ಗೆ, ಪ್ರತಿ ಆಫೀಸಲ್ಲೂ ಕೂಡ ಸೈಕಾಲಜಿಸ್ಟ್ಗಳು ಬಂದ್ಬಿಟ್ಟಿದ್ದಾರೆ ಅಂದ್ರೆ ಯೋಚನೆ ಮಾಡಿ ನೋಡಿ. ಪ್ರತಿ ಮನೆಗೊಬ್ಬ ಸೈಕಾಲಜಿಸ್ಟ್ ಬೇಕಾಗಿದೆ. ಏನಾದ್ರೂ ಓದ್ತೀನಿ ಅಂದ್ರೆ ಎಲ್ಲರೂ ಒಂದ್ ಸೈಕಾಲಜಿ ಸಬ್ಜೆಕ್ಟ್ ಕಂಪಲ್ಸರಿ ಓದ್ತಕ್ಕಂಥದ್ದು ಓದಿ. ಇನ್ಮೇಲೆ ಬೇಕಾಗುತ್ತೆ. ಇನ್ಮೇಲೆ ಡಿಪ್ರೆಷನ್ಗಳು ಜಾಸ್ತಿ, ಸೂಸೈಡ್ ಜಾಸ್ತಿ, ಅಡಿಕ್ಷನ್ ಜಾಸ್ತಿ. ದಯಮಾಡಿ ಹೇಳ್ತೇನೆ, ಮದುವೆ ಅನ್ನೋದು ಬಂದು ಜೀವನದ ಒಂದು ಬಹುದೊಡ್ಡ ಅದೃಷ್ಟ. ತುಂಬಾ ಆತನಿಗಿಂತ ಒಳ್ಳೆ ಗೆಳೆಯ ಇಲ್ಲ, ಆಕೆಗಿಂತ ಒಳ್ಳೆ ಸ್ನೇಹಿತೆ ಇಲ್ಲ. ಅದ್ ಯಾಕೆ ಸ್ನೇಹಿತರ ನಡುವೆ ಜಗಳ ತಂದಿಟ್ಕೊಂಡು ಕೊಲೆ ಮಾಡೋ ಮಟ್ಟಕ್ಕೆ, ಬಿಟ್ಟು ಹೋಗೋ ಮಟ್ಟಕ್ಕೆ ನನಗ್ ಗೊತ್ತಿಲ್ಲ. ನಾನು ನನ್ನ ಸ್ನೇಹಿತ ಜೊತೆಲಿ ಇದ್ದೇವೆ 30-35 ವರ್ಷದಿಂದ. ಯಾರೋ ಮೊನ್ನೆ ಫೋನ್ ಮಾಡಿದಾರೆ, ಹೇಗಿದ್ದಾರೆ ಅಂತೆ ಗುರೂಜಿ ಅಂತ. ಇಲ್ಲ ಮಾತಾಡಿಲ್ಲ, ಯಾಕೆ ಅಂತ. ಒನ್ ವೇ ಕಮ್ಯುನಿಕೇಶನ್ ಅಪ್ಪ, ಅವ್ರಾಗ ಮಾಡಿದಾಗ ಅವ್ರ ಬಿಸಿನಲ್ಲಿ ಎಲ್ಲಿ ಅಂತ. ಸತ್ಯವೇ ಹಾಗೆ ಹೇಳಿದ್ದಾರೆ. ಎಲ್ಲಿ ಗುರುಗಳೇ ಸಿಗೋದೇ ಇಲ್ವಂತೆ, ಒನ್ ವೇ ಕಮ್ಯುನಿಕೇಶನ್ ನೀವಾಗ ಮಾಡಿದ್ರೆ. ಹೌದು ಸಾರ್, ಎಲ್ಲಿ ಸಾರ್ ಬಿಸಿ, ಈ ಪಾರ್ಟಿ ಇದ್ದೇನೆ, ಈಗ ಜಾತಕಗಳ ಮೇಲೆ ತುಂಬಾ ಫೋಕಸ್ ಮಾಡ್ಬಿಟ್ಟಿದ್ದಾನೆ. ಹಳೆಯ ರವಿ ಬರೀ ಜಾತಕ ಸಾಕು, ಜ್ಯೋತಿಷ್ಯ ಸಾಕು ಅಂತ ಕೂತ್ಬಿಟ್ಟಿದ್ದಾನೆ. ಅದ್ರ ಮೇಲೆ ಒಂದು ಲೇಖನಗಳನ್ನ ತಗೊಬಂದು ನಿಮ್ ಮುಂದ್ಗಡೆ ಸಮರ್ಪಣೆ ಮಾಡ್ಬೇಕು. ನನ್ನ ಥೀಸಿಸ್ಸು, ನನ್ನ ದೇವನಾಡಿ, ನನ್ನ ಈ ರಿಸರ್ಚು, ಇದೆಲ್ಲ ಈ ನಕ್ಷತ್ರಗಳಿಗೆ ಹೇಳ್ತಿದ್ನಲ್ವಾ, ಧನಿಷ್ಠ ಕುಜ ದಗ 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 ಉರಿಯೋ, ಒಳಗಡೆ ಬೆಂಕಿ, ಮೇಲೆ ರಾಹು ಸಾರ, ನೀವು ಬೇರೆ ಶತಭಿಷ, ಒಳಗಡೆ ನಿಮಗಿರೋ ಗ್ಯಾಸು ಬೂಮ್, ಇದನ್ನೆಲ್ಲ ತಗೊಬಂದು ನಿಮ್ಮ ವ್ಯಕ್ತಿತ್ವ, ಗುಣ, ವಿಶೇಷತೆ ಇದನ್ನೆಲ್ಲ ತಗೊಬಂದು ನಿಮಗ್ ಕೊಡ್ಬೇಕು ಅನ್ನೋ ಆಸೆ, ಅದ್ರ ಕಡೆ ಬ್ಯುಸಿ ಆಗ್ಬಿಟ್ಟಿದ್ದಾನೆ ನಿಜವೇ. ದಯಮಾಡಿ ಮದುವೆ ಮಾತ್ರ ಒಂದು ಬಾರಿ ಮಾಡ್ಕೊಂಡ್ರೆ ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ there is no divorce ಅನ್ನೋ ಮಾತಿಲ್ಲ, ಅದಿರ್ಲಿಲ್ಲ. ಯಾಕೆ ಹೇಳಿ? ತುಂಬಾ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನೋಡಿ ಮಾಡಿ ಎಲ್ಲ ಮಾಡ್ತಿದ್ರು, ಮಾತಾಡಿಸ್ತಿದ್ರು, ಸಮಯ ಕೊಡ್ತಿದ್ರು. ಮದುವೆ ತಾನೇ ಮುರಿದೋದ್ ಪರವಾಗಿಲ್ಲ, ಅದನ್ನ ಈಗೋ ಆಗಿ ತಗೋತಿರ್ಲಿಲ್ಲ. ಕೊಡೋದು ತಗೊಳ್ಳೋ ವಿಚಾರದಲ್ಲಿ ಏರುಪೇರು ಆಯ್ತು ಅಂದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಿರ್ಲಿಲ್ಲ. ಈಗೆಲ್ಲ ಅದಲ್ಲ, ಬ್ಲಾಕ್ ಮೇಲಿಂಗ್ ತಂತ್ರಗಳಾಗ್ಬಿಟ್ಟಿದೆ, ಬೇರೆ ಬೇರೆ ರೀತಿಗಳೆಲ್ಲ ಮಾಡಿಟ್ಕೊಳ್ತಕ್ಕಂಥದ್ದು ಆಗ್ಬಿಟ್ಟಿದೆ. ಒಬ್ಬ ಗೆಳೆಯನನ್ನ ಬ್ಲಾಕ್ ಮೇಲ್ ಮಾಡ್ತೀರಾ, ಒಬ್ಬ ಗೆಳತಿಯನ್ನ ಬ್ಲಾಕ್ ಮೇಲ್ ಮಾಡ್ತೀರಾ, ತಪ್ಪಲ್ವಾ? ನಿಮ್ ಸಂಗಾತಿ ಅದು, ದೇವಭೂಮಿ, ನಿಮ್ಮ ಯಜಮಾನ ಅದು, ನಿಮಗೋಸ್ಕರ ಅವನು ಜೀವನ್ ಪರ್ಯಂತ ದುಡಿಯೋದು, ತರೋದು, ಮಾಡೋದು ನಿಮಗೋಸ್ಕರನೇ. ಅಂತವನ್ನ ಆಯ್ಕೆ ಮಾಡ್ಕೊಳ್ಳೋವಾಗ ಒಂಚೂರು ಸಮಯ ತಗೊಳ್ಳಿ, ಹಿರಿಯರನ್ನು ಕೇಳಿ. ಪ್ರೀತಿಸೋದಕ್ಕೆ ಹಕ್ಕಿದೆ, ಆದ್ರೆ ಮದುವೆ ಆಗುವಾಗ ಈ ತರ ನಕ್ಷತ್ರ ಭಾವಗಳ ಬಗ್ಗೆ ನಾಳೆ ಕೂಡ ಎರಡು ನಕ್ಷತ್ರದ ಬಗ್ಗೆ ಹೇಳ್ತೀನಿ. ಈ ನಕ್ಷತ್ರಗಳು ಮಾಡ್ಕೊಂಡ್ರೆ ಅಂತೂ ಬೀದಿನಲ್ಲಿ ಕಲಹ ಅಲ್ಲ, ಕೋರ್ಟ್ಗೆ ಹೋಗಿ ನಿಲ್ಲೋದು. ಇವ್ರು ಮನೆಯಲ್ಲಿ ರಣಾಂಗಣ ಮಾಡ್ಕೋತಾರೆ. ಧನಿಷ್ಠ ಹಾಗೂ ಶತಭಿಷ ಮಾಡ್ಕೊಂಡ್ರೆ ಕೈ ಕೈ ಮಿಲಾಯಿಸ್ಕೊಬಿಡ್ತಾರೆ, ಒಡೆದಾಡ್ಕೊಬಿಡ್ತಾರೆ, ಮೂಗ್ನಲ್ಲಿ ಬಾಯಿನಲ್ಲಿ ರಕ್ತ ಗ್ಯಾರಂಟಿ. ಇಲ್ಲ ಒಂಥರ ಮೊಂಡು ಬೆಂಕಿಯೇ. ಈ ಎರಡು ನಕ್ಷತ್ರ ಇದೆ, ಇವ್ರೇನಾದ್ರು ಮಾಡ್ಕೊಂಡ್ರೆ ಸ್ಟ್ರೈಟ್ ಇವ್ರ ಮನೆಯವರು ಬೀದಿಗೆ, ಕೋರ್ಟ್ಗೆ, ಇವರು ಕೋರ್ಟ್ಗೆ ಹೋಗಿ ನಿಲ್ಲತಕ್ಕಂಥದ್ದು ಇದು ನಿಶ್ಚಿತ. ಮಾತೃದೇವೋ ಭವ.